ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯದ ಶುಭಾಶಯಗಳು. ನಮ್ಮನೆಯಲ್ಲಿ ಅಕ್ಷಯ ತೃತೀಯ ಪೂಜೆ ಮಾಡಿರೋದು. ಹೊಸ ಮಡಕೆ ತೊಗೊಂಡು ಬಂದು ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿ ಕುಂಕುಮದಲ್ಲಿ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಅದ್ರ ಒಳಗಡೆ ಗೋಮತಿ ಚಕ್ರ ಆರು, ಶಂಖ ಆರು ಮತ್ತು ಕಮಲದ ಬೀಜ ಹನ್ನೊಂದು ರೂಪಾಯಿ, ಉಪ್ಪು ಒಂದು ಪ್ಯಾಕೆಟ್ನಲ್ಲಿ ಕಟ್ಬಿಟ್ಟು ಅದರೊಳಗಡೆ ಹಾಕಬೇಕು, ಆರು ಪಚ್ಚಕರ್ಪೂರ ಇವಿಷ್ಟು ಹಾಕಿ ಅದರೊಳಗಡೆ ಪೂಜೆ ಮಾಡಿ ಪ್ರತಿದಿನ ಇದರೊಳಗಡೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣ ಹಾಕ್ತಾ ಹೋದರೆ ಮುಂದಿನ ವರ್ಷ ಅಕ್ಷಯ ತೃತೀಯ ಅಷ್ಟೊತ್ತಿಗೊಳಗೆ ನಿಮಗೆ ಏನು ಅಂದ್ಕೊಂಡಿರ್ತೀರೋ ಅಷ್ಟು ಹಣ ಅದರೊಳಗಡೆ ಸೇರಿರುತ್ತೆ. ಅದರಿಂದ ನೀವೇನಾದರೂ ತೊಗೊಬೋದು. ನಾನು ಇದನ್ನು ಪ್ರತಿ ವರ್ಷ ಮಾಡ್ತಿರ್ತೀನಿ, ಈ ವರ್ಷವೂ ಮಾಡಿದ್ದೀನಿ. ನನಗೆ ಇದು ತುಂಬ ಒಳ್ಳೆಯದಾಗಿದೆ. ನೀವು ಈ ಪೂಜೆ ಮಾಡಿ. ಹಣ ಇಂದ ಚಿನ್ನನೇ ತೊಗೊಂಡು ಬರಬೇಕು, ಬೆಳ್ಳಿನೇ ತರಬೇಕು ಅಂತಿಲ್ಲ. ಈ ಥರ ತೊಗೊಂಡು ಬಂದು ಒಂದು ಸಿಂಪಲ್ಲಾಗಿ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿದ್ರೂ ಎಲ್ರಿಗೂ ಒಳ್ಳೆಯದಾಗುತ್ತೆ. ಅಕ್ಷಯ ತೃತೀಯ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ದಿನ ಈ ಪೂಜೆ ಮಾಡಿದರೆ ಎಲ್ರಿಗೂ ಆರೋಗ್ಯವೂ ವೃದ್ಧಿಯಾಗುತ್ತೆ. ಮತ್ತು ದ್ರೌಪದಿಗೆ ಸೂರ್ಯದೇವ ಬಂದು ಇವತ್ತು ಅಕ್ಷಯ ಪಾತ್ರೆ ಕೊಟ್ಟಿದ್ದು ದಿನ ಅಂತ ಹೇಳ್ತಾರೆ. ಏನೇನೋ ಕತೆಗಳು ಉಂಟು ಇದರಲ್ಲಿ. ಇದೆಷ್ಟು ನಾನು ತಿಳ್ಕೊಂಡಿರೋದು ನಿಮ್ಮ ಹತ್ರ ಹೇಳಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಅಕ್ಷಯ ತೃತೀಯ ಒಳ್ಳೆಯದನ್ನು ಮಾಡಲಿ, ಒಳ್ಳೆಯದಾಗಲಿ. Thank you.